ಕನ್ನಡಿಗರ ವಿಚಾರದಲ್ಲಿ, ಆಮೇಲೆ ಹೆಣ್ಣನ್ನ ನೀರನ್ನ ಒಂದು ಹೆಂಡತಿ ರೂಪದಲ್ಲಿ ಏನು ಹೇಳ್ಕೊಂತ ಕೆಟ್ಟ ರೀತಿಯಲ್ಲಿ ಮಾತಾಡಿರೋದಾಗ್ಲಿ, ಒಂದು ಅವಹೇಳನ ಮಾತಾಡಿರ್ತಕ್ಕಂಥ ಮಾತೇನಿದೆ, ಇದು 7 ಕೋಟಿ ಕನ್ನಡಿಗರ ಆಕ್ರೋಶಕ್ಕೆ ತುತ್ತಾಗಿರ್ತಾನೆ.
ಅಣ್ಣ, ಒಂಚೂರು ಹಿಂದೆ ಹೋಗಿ, ಬ್ಯಾಕ್ ಆಗ್ತದೆ.
ಈ ಕೂಡಲೇ ಆತ ಕ್ಷಮೆ ಕೇಳಲಿಲ್ಲ ಅಂದ್ರೆ ಆತ ನಟಿಸಿರ್ತಕ್ಕಂಥ ಬಾಹುಬಲಿ ಚಿತ್ರ ಏನಿದೆ, ಇಲ್ಲಿ ಪ್ರದರ್ಶನ ಮಾಡಲಿಕ್ಕೆ ನಾವು ಯಾವ ಕಾರಣಕ್ಕೂ ಬಿಡುವುದಿಲ್ಲ. ಈ ಕೂಡಲೇ ಕನ್ನಡಿಗರ ಕ್ಷಮೆ ಕೇಳಬೇಕು. ಅಷ್ಟೇ ಅಲ್ಲದೆ ನಮ್ಮ ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬರಿಗೂ ಧಿಕ್ಕಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರ ದುಡಿಮೆಗೆ, ಅವರ ಅನ್ನಕ್ಕೋಸ್ಕರ ಕನ್ನಡ ಕನ್ನಡ ಅಂತೇಳಿ, ಕನ್ನಡ ಚಿತ್ರರಂಗ ನೋಡಿ ಅಂತೇಳಿ ಕನ್ನಡಿಗರಾದ ನಮ್ಮ ಹಣದಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥ ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬರು ನಾಚಿಕೆ ಆಗಬೇಕು. ಒಂದು ದನಿ ಎತ್ತಲ್ಲ. ಅವರ ಸಂಬಳಕ್ಕೆ, ಅವರ ಜೀವನಕ್ಕೆ, ಅವರ ಚಿತ್ರರಂಗಕ್ಕೆ ಮಾತ್ರ ಅವರು ಹೋರಾಟಕ್ಕೆ ಇಳಿತಾರೆ. ಈ ವಿಚಾರದಲ್ಲಿ ಒಬ್ಬರು ಕೂಡ ದನಿ ಎತ್ತಿಲ್ಲ. ನಾಚಿಕೆ ಆಗಬೇಕು. ಈಗ ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ, ಗಂಡಸ್ತನ ಅನ್ನೋದಿದ್ರೆ, ಕನ್ನಡಿಗರ ಹಣ ಬೇಕು ಅನ್ನೋದಿದ್ರೆ, ಈ ಕೂಡಲೇ ಈ ವಿಚಾರವಾಗಿ ಕನ್ನಡ ಚಿತ್ರರಂಗದವರು ದನಿ ಎತ್ತಬೇಕು. ಇಷ್ಟೇ ಅಲ್ಲದೆ ಸತ್ಯರಾಜ್ ಮಾತಾಡಿರ್ತಕ್ಕಂಥ ಮಾತೇನಿದೆ, ಇದು ನಮ್ಮ ಎರಡೂ ರಾಜ್ಯದ ಜನತೆಯಲ್ಲಿ ಒಂದು ಬೆಂಕಿ ಹಚ್ಚತಕ್ಕಂಥ ವಿಚಾರ ಇದೆ. ಹಾಗಾಗಿ ಈ ಕೂಡಲೇ ಕ್ಷಮೆ ಕೇಳಿಲ್ಲ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಆತನ ಚಿತ್ರವನ್ನ ಪ್ರದರ್ಶನ ಮಾಡಲಿಕ್ಕೆ ಬಿಡುವುದಿಲ್ಲ. ಇದು ಶಪಥ ನಮ್ಮದು.